ಆತ್ಮೀಯ ಸ್ನೇಹಿತರೆ, welcome to Chaitanya Career Academy YouTube channel. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಕೆಸೆಟ್ ಪರೀಕ್ಷೆಯ ಅಧಿಕೃತ ತಾತ್ಕಾಲಿಕ ಕೀ ಉತ್ತರಗಳನ್ನು, ಅಂದರೆ ಅಫಿಷಿಯಲ್ ಪ್ರೊವಿಷನಲ್ ಕೀ ಆನ್ಸರ್ಗಳನ್ನು ನಿನ್ನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ರಿಲೀಸ್ ಮಾಡಿದೆ. ನೀವೆಲ್ಲರೂ ಕೂಡ ಇದನ್ನೆಲ್ಲ ನೋಡಿರ್ತೀರಿ. ಸೊ ಹಾಗೆಯೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರಕಟಿಸಿದಂತಹ ಕೀ ಉತ್ತರಗಳಿಗೆ ಅಬ್ಜೆಕ್ಷನ್ ಅನ್ನು ಹಾಕಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ನಾನು ವಿಡಿಯೋದಲ್ಲಿ ಹೇಳಿದ್ದೆ, ಪ್ರಕಟಣೆಯನ್ನು ನೀವಿಲ್ಲಿ ನೋಡ್ಬೋದು. ಇವತ್ತು ಅಂದರೆ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಆರಂಭವಾಗಿ ಫೆಬ್ರವರಿ ಏಳರ ತನಕ ನೀವು ಈ ತಾತ್ಕಾಲಿಕ ಕೀ ಉತ್ತರಗಳಿಗೆ ನಿಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಒಂದು ಪ್ರಶ್ನೆಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಮುನ್ನೂರು ರೂಪಾಯಿ ಆನ್ಲೈನ್ ಮುಖಾಂತರ ಶುಲ್ಕವನ್ನು ನೀವು ಪಾವತಿಯನ್ನು ಮಾಡಿ ನೀವು ಆಕ್ಷೇಪವನ್ನು ಸಲ್ಲಿಸಬಹುದು. ಸೊ ಹಾಗಾಗಿ ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನಿಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ಇಲ್ಲಿ ನೀವು ಈ ಒಂದು ಕ್ಯೂ ಆನ್ಸರ್ಗಳಿಗೆ ಅಬ್ಜೆಕ್ಷನನ್ನು ಸಲ್ಲಿಸಬೇಕಿದ್ರೆ ಇದರ ಅಧಿಕೃತ ವೆಬ್ಸೈಟ್ಗೆ ನೀವು ಹೋಗಬೇಕು, ಅಫಿಷಿಯಲ್ ವೆಬ್ಸೈಟ್ಗೆ. ಸೊ ಇಲ್ಲಿ ನೋಡಿ, ಕೆಸೆಟ್ ಎರಡು ಸಾವಿರದ ಇಪ್ಪತ್ತ್ಮೂರು ತಾತ್ಕಾಲಿಕ ಕೀ ಉತ್ತರ ಆಕ್ಷೇಪಣೆಗೆ ಲಿಂಕ್ ಅಂತ ಕೊಟ್ಟಿದ್ದಾರೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಪೇಜ್ ಓಪನ್ ಆಗ್ತದೆ. ಸೊ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಅಂದರೆ ಕೆಸೆಟ್ ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು. ಹಾಗೆಯೇ ಕ್ಯಾಂಡಿಡೇಟ್ ನೇಮ್ ಅಪ್ಲಿಕೇಶನಲ್ಲಿ ಇರುವ ಹಾಗೆ, ಹಾಗೆಯೇ ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕಿ, ಹಾಗೆಯೇ ಸೆಲೆಕ್ಟ್ ಎಕ್ಸಾಮಿನೇಷನ್ ಇದರಲ್ಲಿ ಎರಡು ಆಪ್ಷನ್ ಬರ್ತದೆ. ಸೊ ಇಲ್ಲಿ ನೀವು ಕೆಸೆಟನ್ನು ಕ್ಲಿಕ್ ಮಾಡ್ಕೋಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ಇಲ್ಲಿ ಕೊಟ್ಟಂತಹ ಕ್ಯಾಪ್ಚವನ್ನು ಎಂಟರ್ ಮಾಡಿ. ಸೊ ಎಂಟರ್ ಮಾಡಿದ ತಕ್ಷಣ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ನಿಮ್ಮ ಹೆಸರು, ಅಪ್ಲಿಕೇಶನ್ ನಂಬರ್, ರೋಲ್ ನಂಬರ್ ಎಲ್ಲ ಬರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ನಿಮ್ಮ ಇಮೇಲ್ I ಡಿಯನ್ನು ಹಾಕಿ, ನಿಮ್ಮ ವ್ಯಾಲಿಡ್ ಇಮೇಲ್ I ಡಿಯನ್ನು ಹಾಕಿ. ಆನಂತರ ಇಲ್ಲಿ ಸೆಲೆಕ್ಟ್ ಎಕ್ಸಾಮಿನೇಷನ್, ಇಲ್ಲಿ ಕೆಸೆಟ್ ಅಂತ ಇಲ್ಲಿ ಡಿಫಾಲ್ಟ್ ಆಗಿರುತ್ತೆ. ಆನಂತರ ಸೆಲೆಕ್ಟ್ ಸಬ್ಜೆಕ್ಟ್, ನೀವು ಯಾವ ವಿಷಯದ ಮೇಲೆ ಅಬ್ಜೆಕ್ಷನ್ ಅನ್ನು ಹಾಕ್ತಿದ್ದೀರಿ, ಯಾವ ವಿಷಯದ ಮೇಲೆ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದ್ದೀರಿ ಅದನ್ನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಎಲ್ಲ ವಿಷಯಗಳು ಕೂಡ ಬರ್ತವೆ, ಒಟ್ಟು ನಲವತ್ತೊಂದು ವಿಷಯಗಳು. ಸೊ ಹಾಗೆಯೇ ಜನರಲ್ ಪೇಪರ್ ಕೂಡ ಇದೆ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನಾನೀಗ ನಿಮಗೆ ತೋರಿಸ್ತಿರೋ, ನಾನೇನು ಅಬ್ಜೆಕ್ಷನ್ ಅನ್ನು ಹಾಕ್ಲಿಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ಸಬ್ಜೆಕ್ಟ್ ಅನ್ನು ಇಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದೇನೆ, ಜನರಲ್ ಪೇಪರ್. ಸೊ ಇಲ್ಲಿ question paper version, question paper version, ನಿಮ್ಮ ಕ್ವಶನ್ ಪೇಪರ್ ವರ್ಷನ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರ ಇಲ್ಲಿ ಕ್ವಶನ್ ಡೀಟೇಲ್ಸ್, ಕ್ವಶನ್ ನಂಬರನ್ನು ಸೆಲೆಕ್ಟ್ ಮಾಡಿ, ಕ್ವಶನ್ ನಂಬರನ್ನು ಸೆಲೆಕ್ಟ್ ಮಾಡಿ. ಆನಂತರ key published by K E A, so K E A ಕೊಟ್ಟಂತಹ ಕೀ ಆನ್ಸರ್ ಆ ಒಂದು ಪ್ರಶ್ನೆಗೆ ಅದ ಆ ಒಂದು ಆಯ್ಕೆಯನ್ನು ಇಲ್ಲಿ ಮಾಡ್ಕೊಳ್ಳಿ, ಎ ಬಿ ಸಿ ಡಿ. ಅದಾದ ನಂತರ ಕೀ ರಿಕ್ವೆಸ್ಟೆಡ್ ಬೈ ಕ್ಯಾಂಡಿಡೇಟ್, ನಿಮ್ಮ ಉತ್ತರ ಯಾವುದು, ಅವ್ರು ಕೊಟ್ಟಂತಹ ಉತ್ತರ ತಪ್ಪು, ನಮ್ಮದು ಈ ಉತ್ತರ ಇದೆ, ಆ ಉತ್ತರ ಯಾವುದು, ಆ ಆಪ್ಷನ್ ಯಾವುದು, ಆಪ್ಷನ್ ಕೋಡನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
ಎ ಬಿ ಸಿ ಡಿ. ಆನಂತರ ರೀಸನ್ ಫಾರ್ ಅಬ್ಜೆಕ್ಷನ್. ಸೊ ಆ ಒಂದು ಪ್ರಶ್ನೆಗೆ ನೀವು ಅಬ್ಜೆಕ್ಷನನ್ನು ಹಾಕ್ತೀರಿ, ಅದಕ್ಕೆ ಕಾರಣ ಏನು, ಯಾವ ಕಾರಣಕ್ಕೆ ಹಾಕ್ತೀರಿ, ಯಾವ ಕಾರಣಕ್ಕೆ ಅವರು ಕೊಟ್ಟಂತಹ ಆನ್ಸರ್ ತಪ್ಪಿದೆ, ನಿಮ್ಮ ಉತ್ತರ ಯಾವ ಥರ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಡೀಟೇಲ್ ಆಗಿ ಇಲ್ಲಿ ನಿಮ್ಮ ಏನು ವಿಚಾರವನ್ನು ಇಲ್ಲಿ ಬರೀಬೇಕು, ಟೈಪ್ ಮಾಡಬೇಕು. ಸೊ ಅಷ್ಟನ್ನು ಟೈಪ್ ಮಾಡಿ, ಕ್ಲಿಯರಾಗಿ ಡೀಟೇಲ್ ಆಗಿ ನೀವು ಟೈಪ್ ಮಾಡಬೇಕು. ಯಾಕೆ ತಪ್ಪು, ಯಾಕೆ ಸರಿ, ನಿಮ್ಮ ಉತ್ತರ ಯಾಕೆ ಸರಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಅಲ್ಲೇ ಟೈಪ್ ಮಾಡಿ. ಆನಂತರ ಇಲ್ಲಿ ಅಪ್ಲೋಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್. ಸೊ ನಿಮ್ಮ ವಾದವನ್ನು ಬೆಂಬಲಿಸುವಂತಹ, ಸಪೋರ್ಟ್ ಮಾಡುವಂತಹ ಪ್ರೂಫನ್ನು ನೀವಿಲ್ಲಿ ಅಪ್ಲೋಡ್ ಮಾಡಬೇಕು. ಸಪೋರ್ಟಿಂಗ್ ಪ್ರೂಫನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಿದೆ. ಈ ಪ್ರೂಫ್ ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕು, less than one M B ಸೈಜಲ್ಲಿ ಇರಬೇಕು. ಒಂದಕ್ಕಿಂತ ಹೆಚ್ಚು ಏನಾದರೂ ನಿಮ್ಮ ಅಬ್ಜೆಕ್ಷನನ್ನು ಸಪೋರ್ಟ್ ಮಾಡುವಂತಹ ಡಾಕ್ಯುಮೆಂಟ್ಸ್ಗಳಿದ್ರೆ ಅದನ್ನೆಲ್ಲವನ್ನು ಕೂಡ ಒಂದು ಪಿ ಡಿ ಎಫ್ ಫೈಲ್ನಲ್ಲಿ ನೀವು ಕಂಬೈನ್ ಮಾಡಿ ಆ ಒಂದು ಪಿ ಡಿ ಎಫ್ ಫೈಲನ್ನು less than one M B one M B ಒಳಗಡೆ ಬರುವ ಹಾಗೆ ಸೈಜನ್ನು ಅಡ್ಜಸ್ಟ್ ಮಾಡಿ ನೀವು ಈ ಇದರಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಇಲ್ಲಿ ನೀವು ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ಒಂದನ್ನಂತೂ ನೀವು ಇಲ್ಲಿ ಗಮನಿಸಬೇಕು. ಏನಪ್ಪ ಅಂತ ಹೇಳಿದ್ರೆ, ನೀವು ಚಾಲೆಂಜ್ ಮಾಡೋದು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳನ್ನು. ಕೆ ಎ ಏನು ಕೀ ಆನ್ಸರ್ಗಳನ್ನು ಕೊಟ್ಟಿದೆ ಅದನ್ನು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳು ಮಾಡಿರ್ತಾರೆ. ನೀವು ಅಬ್ಜೆಕ್ಷನನ್ನು ಹಾಕುವಂಥ ಸಂದರ್ಭದಲ್ಲಿ ನಿಮ್ಮ ಉತ್ತರಗಳು, ನೀವು ಹಾಕುವಂತಹ ಅಬ್ಜೆಕ್ಷನ್ ಅದು ವ್ಯಾಲಿಡ್ ಆಗಿರಬೇಕು. ಸೊ ಅಂತಹ ಸಂದರ್ಭದಲ್ಲಿ ಮಾತ್ರ ನೀವು ಅಬ್ಜೆಕ್ಷನನ್ನು ಹಾಕಿ. ನಿಮ್ಮ ವಾದವನ್ನು ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡುವಂತಹ ಆಕರ ಗ್ರಂಥಗಳು ಅಥವಾ ಏನಾದರೂ ಅಥೆಂಟಿಕ್ ಪ್ರೂಫ್ ನಿಮ್ಮ ಬಳಿ ಇದ್ದರೆ ಮಾತ್ರ ನೀವು ಅಬ್ಜೆಕ್ಷನನ್ನು ಹಾಕಲಿಕ್ಕೆ ಹೋಗಿ. ಸುಖ ಸುಮ್ಮನೆ ನೀವು ಅಬ್ಜೆಕ್ಷನನ್ನು ಹಾಕಲಿಕ್ಕೆ ಹೋಗಬೇಡಿ. ಸೊ ಇಷ್ಟನ್ನು ನೆನಪಿನಲ್ಲಿ ಇಟ್ಕೊಂಡು ಅಬ್ಜೆಕ್ಷನನ್ನು ಹಾಕಿ. ಸೊ ನೀವು ಇಲ್ಲಿ ಏನು ಡಾಕ್ಯುಮೆಂಟ್ಸ್, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡ್ತೀರಿ, ಸೊ ಅದು ನೀವು ಬರೀ ಗೂಗಲಿಂದ ತೆಗೆದಂಥದ್ದು, ವಿಕಿಪೀಡಿಯಾ ಮೆಟೀರಿಯಲ್, ಸೊ ಇಂತಹ ಮೆಟೀರಿಯಲ್ಗಳನ್ನು ನೀವು ಅಪ್ಲೋಡ್ ಮಾಡ್ಕೋಬೇಡಿ. ಅದು ಖಂಡಿತವಾಗಿ ಕೂಡ ಅವರು ನಿಮ್ಮ ವಾದವನ್ನು ಅವರು ಅಕ್ಸೆಪ್ಟ್ ಮಾಡೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕು, ಇಂಥ ಫೈಲ್ಸ್ಗಳನ್ನು ಅಪ್ಲೋಡ್ ಮಾಡ್ಕೋಬೇಡಿ. ಅಥೆಂಟಿಕ್ ಪ್ರೂಫ್ಗಳನ್ನು ಮಾತ್ರ ನೀವು ಇಲ್ಲಿ ಅಪ್ಲೋಡ್ ಮಾಡೋಕೆ ಹೋಗಬೇಕು. ಸೊ ಇದು ಕ್ಲಿಯರ್ ಆಯ್ತಲ್ಲ. ನೆಕ್ಸ್ಟ್ ಇಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್. ಸೊ ಒಂದು ವೇಳೆ ನೀವು ಹಾಕಿದಂತಹ ಏನು ಚಾಲೆಂಜ್ ಮಾಡಿದಂತಹ ಕೀ ಆನ್ಸರನ್ನು ಅವರು ಅಕ್ಸೆಪ್ಟ್ ಮಾಡಿದರೆ, ಸೊ ನಿಮ್ಮ ಏನು ಫೀಸನ್ನು ಕಟ್ಟಿರ್ತೀರಿ, ಫೀ ಪೇಮೆಂಟನ್ನು ಮಾಡಿರ್ತೀರಿ, ಅದನ್ನು ನಿಮ್ಮ ನಿಮಗೆ ರಿಫಂಡ್ ಮಾಡ್ತಾರೆ, ನಿಮ್ಮ ಅಕೌಂಟಿಗೆ ರಿಫಂಡ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಅಕೌಂಟ್ ಡೀಟೇಲ್ಸನ್ನು ಹಾಕಲಿಕ್ಕಿದೆ. ಇಲ್ಲಿ account holder name, bank name, ಹಾಗೆಯೇ ಬ್ಯಾಂಕ್ ಅಕೌಂಟ್ ನಂಬರನ್ನು ಹಾಕಿ ಇನ್ನೊಂದು ಸಲ ಕನ್ಫರ್ಮ್ ಮಾಡಿ, ಹಾಗೆಯೇ I F S C ಕೋಡನ್ನು hockey, ಬ್ರಾಂಚ್ ನೇಮನ್ನು ಕೂಡ ಹಾಕಿ. ಸೊ ಇದಾದ ನಂತರ ಇಲ್ಲಿ ಕೆಳಗಡೆ ಪೇಮೆಂಟ್ ಡೀಟೇಲ್ಸ್ ಬರ್ತದೆ, ಎಷ್ಟು ಶುಲ್ಕವನ್ನು ಪಾವತಿಸಬೇಕು, ಮುನ್ನೂರು ರೂಪಾಯಿ ಒಂದು ಕ್ವಶನ್ಗೆ. ಸೊ ಅದಂತರ ರೇಸ್ ಅಬ್ಜೆಕ್ಷನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಮೆಂಟ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಪೇಮೆಂಟ್ ಇಂಟರ್ಫೇಸ್ ಓಪನ್, ನೀವು ಆನ್ಲೈನ್ ಮೋಡಲ್ಲಿ ಪೇಮೆಂಟನ್ನು ಮಾಡಬೇಕು. So debit card, credit card, so U P I ಈ ಥರ ಯೂಸ್ ಮಾಡಿ ಪೇಮೆಂಟನ್ನು ಮಾಡಿ. ಪೇಮೆಂಟ್ ಮಾಡಿದ ನಂತರ, ಪೇಮೆಂಟ್ ಸಕ್ಸಸ್ಫುಲ್ ಆದ ನಂತರ ನಿಮಗೆ ಒಂದು ಎಕ್ನಾಲಜ್ಮೆಂಟ್ ಕಾಪಿ ಬರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡಿರಿ. ನಿಮ್ಮ ಫ್ಯೂಚರ್ ರೆಫರೆನ್ಸಿಗೆ ಬೇಕಾಗಿದ್ದರೆ ಇದನ್ನು ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ಸೊ ಈ ರೀತಿ ಅವರು ಕೊಟ್ಟಂತಹ ಕೀ ಆನ್ಸರ್ ಏನಿದೆ ಅದು ತಪ್ಪು ಅಂತೇಳಿ ಸಪೋರ್ಟ್ ಮಾಡುವಂತಹ ವ್ಯಾಲಿಡ್ ಅಥೆಂಟಿಕ್ ಪ್ರೂಫ್ಗಳು ನಿಮ್ಮ ಹತ್ರ ಇದ್ದರೆ ಮಾತ್ರ ನೀವು ಒಬ್ಜೆಕ್ಷನನ್ನು ಹಾಕಲಿಕ್ಕೆ ಹೋಗಿ, ಇಲ್ಲ ಅಂತೇಳಿದರೆ ಒಬ್ಜೆಕ್ಷನನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಇದು ನಿಮ್ಮ ಬರೀ ಹಣ ಮಾತ್ರ ವೇಸ್ಟ್ ಆಗುತ್ತೆ. ಸೊ ಅದನ್ನು ಬಿಟ್ಟು ನಿಮ್ಮ ವಾದವನ್ನು ಅವರು ಅಕ್ಸೆಪ್ಟ್ ಮಾಡೋದಿಲ್ಲ. ಅಲ್ಲಿ ಇರುವಂಥದ್ದು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳು. ಸೊ ಇದನ್ನೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬೇಕಿದ್ದರೆ ಅಬ್ಜೆಕ್ಷನನ್ನು ಸಲ್ಲಿಸಬಹುದು. ಸೊ ನಿಮಗೇನೇ ಡೌಟ್ಸ್ಗಳಿದ್ರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡಿ. Thank you, ನಮಸ್ತೆ.